ಸಮತಾ ಸೈನಿಕ ದಳ ಜಿಂದಾಬಾದ್. ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಶಾಲಿನಿಗೆ, ಅರಣ್ಯಾಧಿಕಾರಿ ಶಾಲಿನಿಗೆ, ಅರಣ್ಯಾಧಿಕಾರಿ ಶಾಲಿನಿಗೆ ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಕ್ಕೆ, ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಅರಣ್ಯ ಪರಿಸರವನ್ನು ನಾಶ ಮಾಡುತ್ತಿರುವ ಶಾಲಿನಿ ಅವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಸಿದ್ಧಘಟ್ಟ ರವಿ ಅಂತ, ಸಿದ್ಧಘಟ್ಟ ರವಿ ನಮ್ಮ ಹೆಸರು. ನಾವು ಹೋರಾಟಗಾರರು. ಇವಾಗ ಸಮತಾ ಸೈನಿಕ ದಳದಲ್ಲಿ ಮುಖಂಡರ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ನಾವು ವಿಚಾರ ಏನಪ್ಪಾ ಅಂದ್ರೆ, ಇಒ ಸರ್ವೇಶ್ ಮುಳಬಾಗಿಲು ಪಂಚಾಯಿತಿ ಅಧಿಕಾರಿಯವರು ಮುಳಬಾಗಿಲು ತಾಲೂಕಿನಲ್ಲಿ ಮೂವತ್ತು ಪಂಚಾಯಿತಿಗಳಲ್ಲಿ ಸುಮಾರು ಹಗರಣಗಳು ನಡೆದಿದೆ. ಒಂದು ಈ ಸೊತ್ತುದು ಹಗರಣ ನಡೆದಿದೆ, ಬೋರ್ವೆ ಪಂಪ್ ಸೆಟ್ಗಳದ್ದು ಹಗರಣ ನಡೆದಿದೆ, ಮತ್ತೆ ಎಷ್ಟೋ ಲೇಔಟ್ಗಳಲ್ಲಿ ಹಗರಣ, ಲೈಸೆನ್ಸ್ ಕೊಟ್ಟಿರೋದು ಅವ್ರಿಗೆ ಖಾತೆ ಮಾಡಿಕೊಟ್ಬಿರುತ್ತೆ. ಈ ರೀತಿ ಸುಮಾರು ಹಗರಣಗಳು ಅವ್ರ ಹತ್ರ ಅವ್ರ ಮೇಲೆ ಹೇಳ್ತಾ ಹೋದ್ರೆ ಸುಮಾರು ನೂರಾರು ಹಗರಣಗಳಿದೆ. ಅವ್ರ ಮೇಲೆ ಇರುವಂತಹ ಸುಮಾರು ಸಾಕ್ಷಿಗಳೇ ಇದೆ. ಈ ಸೊತ್ತುಗಳಿಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೇಳಿರೋ ಸಾಕ್ಷಿಗಳು ಉಂಟು ನಮ್ಮ ಹತ್ರ. ಮತ್ತೆ ಈ ಇಪ್ಪತ್ತೈದು ಪರ್ಸೆಂಟ್ ಏನು ಪಂಚಾಯಿತಿ ಹಣವನ್ನು ಎಸ್ ಸಿ ಎಸ್ ಟಿ ಖಾತೆಗೆ ಹಾಕಬೇಕು ಅಂತಿದೆಯೋ ಅದು ಯಾವುದೇ ಒಂದು ಪಂಚಾಯಿತಿಯಲ್ಲೂ ಕೂಡ ಹಾಕಿಲ್ಲ. ಮೂವತ್ತು ಪಂಚಾಯಿತಿಗಳಲ್ಲಿ ಒಂದೇ ಒಂದು ಮಲ್ನಾಯಕನಹಳ್ಳಿ ಪಂಚಾಯಿತಿಯಲ್ಲಿ ಒಂದು ಹಾಕಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇನ್ಯಾವುದೇ ರೀತಿ ಪಂಚಾಯಿತಿಯಲ್ಲೂ ಇಲ್ಲ. ಇದ್ರ ಬಗ್ಗೆ ಅವ್ರ ಮೇಲೆ ಸುಮಾರು ಉಗ್ರ ಹೋರಾಟ ನಡೀತಾ ಇದೆ. ಇವಾಗ ನಮ್ಮ ತಾಲೂಕ್ ಪಂಚಾಯತಿ ಮುಳಬಾಗಲಲ್ಲಿ ಸುಮಾರು ನಮ್ಮ ದಲಿತ ಸಂಘಟನೆಗಳು ಹೋರಾಟ ಕೂತಿದ್ದಾರೆ. ನಾವು ಇವಾಗ ಅವ್ರಿಗೆ ಬೆಂಬಲ ಕೊಡೋಕೆ ಇಲ್ಲಿಂದ ಹೋಗಿ ಅವರು ನಮ್ಮ ಸಂಘಟನೆಯಿಂದ ಕೂಡ ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ. ಬಟ್ ಅವ್ರ ಮೇಲೆ ಕಾನೂನು ರೀತಿ ಕೈಗೊಳ್ಳಬೇಕು. ಎಸ್ ಸಿ ಎಸ್ ಟಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ನಾಲ್ಕರ ಅಡಿ ಅವ್ರ ಮೇಲೆ ಕೇಸ್ ದಾಖಲಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ತಿಳಿಪಡಿಸ್ತಾ ಇದ್ದೀವಿ. ಇಲ್ಲದ ಪಕ್ಷದಲ್ಲಿ ಮುಂದಿನ ಉಗ್ರ ಹೋರಾಟ ಜಿಲ್ಲಾದ್ಯಂತ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೀನಿ. ಜೈ ಭೀಮ್. ಸರ್, ಮಾರಾಟ ಹೋರಾಟ ಮಾಡ್ತಾ ಇದೀವಿ. ಇವಾಗ ದಾಖಲೆ ಇಟ್ಕೊಂಡೇ ಕುತ್ಕೊಂಡೇ ಹೋರಾಟ ಮಾಡ್ತಾ ಇರೋದು. ಪ್ರತಿಯೊಂದು ಅವ್ರು ಮಾಡಿರೋ ಹಗರಣಕ್ಕೆ ದಾಖಲೆಗಳು ಇಟ್ಕೊಂಡೇ ಹೋರಾಟ ಹಮ್ಮಿಕೊಂತಾ ಇರೋದು. ಸರ್, ಕೊಡ್ತಾ ಇದೀವಿ ಸ್ಟೆಪ್ ಬೈ ಸ್ಟೆಪ್. ಇವಾಗ ತಾಲೂಕಲ್ಲಿ ನಾವು ಕೊಡ್ತಾ ಇದೀವಿ, ತಹಸೀಲ್ದಾರ್ ಕೊಡ್ತೀವಿ, ಇವಾಗ ಡಿ ಸಿ ಕೊಟ್ಟಿದ್ದೀವಿ. ಇವಾಗ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಲೋಕಾಯುಕ್ತಕ್ಕೆ ಸಮರ ಏನು ದಾಖಲೆ ಇದು ಕೊಟ್ಬಿಟ್ಟು ಅದನ್ನ ನಾವು ಲೋಕಾಯುಕ್ತದಲ್ಲಿ ಕೇಸು ದಾಖಲೆ ಮಾಡಿಸಿ ಮುಂದಿನ ಕ್ರಮ ಏನಾಗಬೇಕು ಅಂತ ಅದ್ರ ಪ್ರಕಾರ ಹೋಗ್ತೀವಿ. ಹೌದು ಸರ್, ನೆಕ್ಸ್ಟ್ ಅದೇ ಸ್ಟೆಪ್ ಸರ್ ನಮ್ದು. ಇವಾಗ ಇಲ್ಲಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಲೋಕಾಯುಕ್ತ.